ಸಾವಿರ ಮಾಡ್ಯಾರ. ನಾವು ಹೋದಾಗ 101 ರೂಪಾಯಿ ಇತ್ತು, ಕಡೆಗೆ 501 ಮಾಡಿದ್ರು. ಆಮ್ಯಾಕ 600 ರೂಪಾಯಿ ಇತ್ತು, ಆಮ್ಯಾಕ ಸೀದಾ 1000 ರೂಪಾಯಿ ಒಯ್ದ್ರು. ಆಮ್ಯಾಕ 1500 ಕಂಡಲ್ಲ, ಸೀದಾ 2000ನ. ಎಲ್ಲಾ ಯೂಟ್ಯೂಬ್ನವ್ರು ಬಂದಾರ, ಕೇಳ್ಯಾರ, ಹೇಳೇವಿ. ಅವ್ರ ರೊಕ್ಕ ಮಾಡಕ್ ನಿಂತಾರೋ ಏನ್ ಹಬ್ಬ ಇಟ್ಟು ಹೆಸರು ಉಳ್ಸ್ಯಾಕ ನಿಂತಾರೋ. ನಮ್ ತಿಳೋ ಮಟ್ಟಿಗೆ ಬಸಾಪುರದಾಗ ಒಂದ್ ಹಬ್ಬ ಆಗದು, ಅದು ಚೆನ್ನಾಗ್ ನಡೆಯೋದು. ಬ್ಯಾಡಗಿಯಲ್ಲಿ ನಡೆಯೋದು, ಅದು ಚೆನ್ನಾಗ್ ನಡೆಯೋದು. ಆಮ್ಯಾಲ ಈ ಮಲ್ಲೂರಾಗ ಅದೇ ಸುಮ್ಮನೆ ಈ ಖುಷಿಯ ಬಟ್ ಬಿಡೋದ್ ಪಾಡಪ್ಪ. ಈ ಚಂಬರ್ ಕೊಡ್ಲಿ, ನಮ್ ಕಣ್ಣಿದ್ರಿಗೆ ಕೊಡ್ಬೇಕ, ಕಣ್ಣಿದ್ರಿಗೆ ಕೊಡೋದಿಲ್ಲ. ಕೊಡಂಬೆಗ ಆತ ಹಬ್ಬ, ಅಲ್ಲಿ ಕಣ್ಣಿದ್ರಿಗೆ ಕೊಟ್ರು. ಯಾರಿಗೆ ಆಯ್ತು ಅನ್ನೋದು ಗೊತ್ತಾತ ಪ್ರೈಸ್. ಅಲ್ಲಿ ಇದ್ದು ಕೊಟ್ರು, ಇಲ್ಲಿ ಕಣ್ಣಿದ್ರಿಗೆ ಕಾಣಂಗಿಲ್ಲ ಪ್ರೈಸ್. ಮತ್ತೆ ಎಲ್ಲೋ ಒಂದ್ ತಾಲಿ ಇಟ್ಟವೆ ಅಂತಾರ, ಅವು ಕಾಣಂಗಿಲ್ಲ. ಒಂದ್ ಚಂಬರ್ ಕಾಣಬೇಕ.
Back from the dead.
ಅಣ್ಣ, ನಿಮ್ಮ ಹೆಸರು?
ಸಂತೋಷ್.
ಯಾವ ಊರಣ್ಣ ಇದು?
ರಾಣೆಬೆನ್ನೂರು.
ಎಲ್ಲಿ ಬರ್ತದೆ?
ಹಾವೇರಿದ್ದ ಮುಂದ.
ಹೋರಿ ಹೆಸರು ಅಣ್ಣ?
ಊರ ಹೆಸರು ರಾಣೆಬೆನ್ನೂರು ಹುಲಿ ಅಂತ.
ಹೌದಣ್ಣ. ಹೋರಿ ಎಲ್ಲಿಂದ ತಂದ್ರಿ?
ಇದು ವೇಲೂರು.
ಎಷ್ಟು ಹಬ್ಬ ಮಾಡ್ತಾರೆ?
ಇನ್ನು ಹಬ್ಬಕ್ಕೆ ಹಾಕಿಲ್ಲ, ಇನ್ ಮ್ಯಾಲ ಹಾಕ್ಬೇಕು. ಅಲ್ಲಿ ಟೈಮಿಂಗ್ಸ್ ಇಂದ ಎತ್ಕೊಂಡ್ ಬಂದಿರೋದು.
ಎಷ್ಟೆಲ್ಲ ಐತೆ ಅಣ್ಣ ಹೋರಿ?
ಆರಲ್ಲ ಐತಿ.
ಹೋರಿ ಎಷ್ಟು ರೇಟ್ ಐತಂದ್ರ?
7.20 ಕೊಟ್ಟವ್ರಪ್ಪ.
BP ಹೋರಿನ ಗತಿ?
PP ಅದು.
ಅಲ್ಲಿ ಹಬ್ಬ ಮಾಡೈತೆ ಅಣ್ಣ ತಮಿಳ್ನಾಡು?
ಅಲ್ಲಿ ಹಬ್ಬ ಮಾಡೈತಿ.
BP ವರ್ಷ?
PP ವರ್ಷಕ್ಕೆ ನಮ್ಮ ಊರ ಓಸ್ ಹೋಗಿದ್ವು.
ಹೌದಣ್ಣ. BP ಇಲ್ಲಿ ನೀವು PP ಕಟ್ತೀರಣ್ಣ, ಯಾವ ರೀತಿ ಟ್ರೈನಿಂಗ್ ಮಾಡ್ತೀರ?
ಈಗ ಈಗ ದಿನ ಚಟ್ ಕಟ್ತೇವೆ, ಚಟ್ ಕಟ್ಟಿ ರೂಢ ಮಾಡ್ತೇವೆ, ಓಡಿಸ್ತೇವೆ. ಓಡಿಸಿ ಮ್ಯಾಲ ಅಲ್ಲಿ ಹಾಕ್ತೇವೆ.
ಫುಡ್ ಹೆಂಗ್ ಕೊಡ್ತೀರ ನೀವು ಹೋರಿಗೆ?
ಫುಡ್ ನುಚ್ಚು, ಗೋಧಿ ಬೂಸ.
ಇವಾಗ ನಡೀತಿರೋ ಹೋರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಿ?
ಇವ ನಡೆಯತ್ತಾವ ಹೋರಿ ಹಬ್ಬ ಅಂದ್ರ ಈ ಮುಂದ ಫಸ್ಟ್ ಹೋಗಿ ಫಸ್ಟಿಂದ ಅಂತಂದ್ರ ಫಸ್ಟ್ ನಾವ ಹೋಗಿ ಎಂಟ್ರಿ ಫೀಸ್ ಕಟ್ಟಿ ನಂಬರ್ ತಗೊಂಬರ್ಬೇಕೈತಿ. ಈಗ ಏನಾಗ್ಬಿಟ್ಟೈತಪ್ಪ ಅಂದ್ರ 4 ದಿನ ಮುಂಚೆನ ಹೋಗ್ಬೇಕು. 4 ದಿನ ಮುಂಚೆನ ಹೋಗ್ಬೇಕು. ಬಹುಮಾನನ ಅವತ್ತಿಂದ ಅವತ್ತ ಕೊಡೋದಿಲ್ಲ, 4 ದಿನ ಬಿಟ್ಟು ಕೊಡ್ತಾರ. ಇದಾಗೈತಿ ಹೋರಿ ಹಬ್ಬ. ಹೋರಿ ಹಬ್ಬ ಮುಂಚೆ ಹಂಗತ್ತ ಹಂಗ ಇರ್ಬೇಕು. ಯಾ ಲಂಚ ಲಿಂಕ್ ಇಲ್ದಾನತ್ತಲ್ಲ ಹಂಗ ಇರ್ಬೇಕು ಹೋರಿ ಹಬ್ಬ ಅಂದ್ರ.
ಪಾಳ್ಯದಾಗೆಲ್ಲ ಹೆಂಗ್ ನಡೀತಾನೆ ಐತೆ?
ಪಾಳ್ಯದಾಗ ಈ ಸತಿ ನೋಡ್ಬೇಕು, ಇನ್ನು ನಾವು ಏನು ಚೆಕ್ ಮಾಡಿಲ್ಲ. ಅಲ್ಲಿ ಹೋದಾಗ ಭಾರಿ ಚಪಾಟಿ ಆಗಿತ್ತು. ಅಲ್ಲಿ ನಮ್ಮೂರು ಎಲ್ಲ ಹೇಳ್ಯಾರ ಚಪಾಟಿ ಅಂತಂದು. ನಮ್ಮೂರು ಹೋಗಿದ್ರು, ನಾವು ಹೋಗಿದ್ದಿಲ್ಲ. ಅವರ ಹೋಗಿ ಅವರ ಬಿಟ್ಟು ಅವರ ಹೊಡ್ಕೊಂಡ.
ಮನೆ ಎಲ್ಲ ಹೆಂಗಿರ್ತಾನ?
ಮನ್ಯಾಗೆಲ್ಲ ಅದು ಇವ್ ನಮ್ಮ ಮಳೆ ಹಿಡಿತಾನೆ. ಅಲ್ಲಿ ನಮ್ಮ ಸೊಸೆ ಅದಾಳ, ಅವ್ರು ಹಿಡಿತಾರ. ಅನ್ನಕಂದೆ ಆ ಹುಡುಗ ಹಿಡಿತೈತಿ ನಮ್ಮ ಮುಖೇಶ್, ಮತ್ತೆ ಇವ್ರು ಹೊಡಿತಾರ. ಎಲ್ಲ ಸಮುದಾಯ ಐತಿ ಮನ್ಯಾಗೆಲ್ಲ.
ಯಾರ?
ಕೇಳಿ ಕೊಡ್ತೀರಣ್ಣ
ಏ ಕೊಡಲ್ಲ.
ಎಷ್ಟು ಕೊಟ್ಟಿನ ಕೊಡ್ತೀರಿ?
7.20, 7,20,000 ಕೊಡ.
ಇಲ್ಲಿ ಬರಕ್ 7,20,000.
ಹ್ಞೂ, ಮುಟ್ಟೈತಿ.
ನಿಮ್ಮ ಹಳೆ ಹೋರಿ ಬಗ್ಗೆ ಏನ್ ಹೇಳ್ತೀರಣ್ಣ?
ನಮ್ಮ ಹಳೆ ಹುಲಿ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಅಂದ್ರ ಅದು ಒಂದ್ ಇದು ಅದನ್ನ ನೆನ್ಸ್ಕಂದ್ರ ದುಃಖ ಬರ್ತೈತಿ, ಒಂದೇಟ್ ಇದಾಕತಿ, ಏನ್ ಮಾಡಕ್ಕಾಗಲ್ಲ. ಅದು ಹೋತ್ ಮತ್ ಕಟ್ಬೇಕಂತಂದ ಒಂದು ಎಷ್ಟು ಒಂದು 5ರಿಂದ 6 ವರೆ ತೆಗ್ದೇವಿ. ಒಂದ್ ಇಲ್ಲ ನಮ್ಮ ಹುಡ್ರು ತಗೊಂಡ್ ಹೋಗ್ಯಾರ, ಎತ್ಕೊಂಡ್ ಹೋಗ್ಯಾರ, ಮೇಯಿಸ್ತೇವೆ ಅಣ್ಣ ಬಿಡ್ತೇವೆ ಅಂತಂದು. ಮತ್ತ ಈ ಕಡೆ ಒಂದ್ ದಿವ್ಸ ತಗೊಂಡ್ ಹೋಗ್ಯಾರ. ಒಟ್ಟು ಒಂದ್ 5-6 ಊರಿ ಬಿಟ್ಕೊಂಡೇವ್ ನಾವು. ಈಗ ಇದನ್ನ ಚೆಕ್ ಮಾಡ್ಬೇಕು.
ಎಲ್ಲ ಹಾಕ್ತೀರಣ್ಣ ಫಸ್ಟ್ ಹಬ್ಬ?
ಫಸ್ಟ್ ಈಗ ಮಲ್ಲೂರ್ ಹಾಕ್ತೇವೆ.
ಮಲ್ಲೂರ್.
ಹ್ಮ್, ಮಲ್ಲೂರ್ ಹಾಕ್ತೇವೆ.
ಹೋರಿ ಮತ್ತೆ ಏನಾರ ಕಟ್ಟ ಪ್ಲಾನ್ ಏನಾರ ಐತಣ್ಣ ಇದಾಗಿ?
ಕಟ್ಬೇಕು. ಹೋರಿ ಹಬ್ಬ ಬೆಳೆಸ್ಬೇಕಂದ್ರ ಕಟ್ಟಾಕ ಬೇಕು.
ಹೋರಿ ಅದ್ರ ಹಬ್ಬದಾಗ ಏನ್ ಚೇಂಜ್ ಮಾಡ್ಬೇಕು ಅನಿಸ್ತಣ್ಣ ಈಗ ಫಿಕ್ಸಿಂಗ್ ಹಬ್ಬ ಅವೆಲ್ಲ ನಡೀತಾವ.
ನನಗೆ ಫಿಕ್ಸಿಂಗ್ ಅದನ್ನ ತಪ್ಪಿಸ್ಬೇಕು. ಆಮ್ಯಾಕ 4 ದಿನ 3 ದಿನಕ್ಕೆ ಪ್ರೈಸ್ ಕೊಡ್ತಾರಲ್ಲ, ಅದನ್ನ ತಪ್ಪಿಸ್ಬೇಕು ಫಸ್ಟ್. ಆಗ ಆಗ್ಲಿ ಇವತ್ತು ಯಾ ಐತಿ ಅವ್ನ್ ಲಂಚನ ಕೊಟ್ಕೊಂಡಿರ್ಲಿ, ಏನಾರ ಕೊಟ್ಕೊಂಡಿರ್ಲಿ, ಇವತ್ ಯಾ ಜನದ ಬಾಯಾಗ ಇದು ಇರ್ಬೇಕು. ಅದ ಈಗ 3 ದಿವಸದ ಆಗಿ ಮ್ಯಾಗ ಬಹುಮಾನ ಕೊಟ್ರೆ ಯಾ ಎತ್ತಿ ಕೊಟ್ರ ಅಂತ ಗೊತ್ತಾಗ್ಬೇಕು. ಒಬ್ರ ಮನೆ ಪ್ರೈಸ ನೋಡಿಲ್ಲ ನಾನು.
ನಿಮ್ಮ ಹಳೆ ಹುಲಿ ಎಷ್ಟು ಪ್ರೈಸ್ ಮಾಡ್ತೀರ?
ಜನ 16 ಬೈಕ್ ಕೊಡ್ತೈತಿ ನಮ್ಮ ಮೂಲಿ. ಆಮ್ಯಾಕ ಸಾಕಷ್ಟು ಬಂಗಾರ ಮಾಡೈತಿ. ಆಮ್ಯಾಕ ಗಾಡ್ರೇಜ್, ಫ್ರಿಜ್, TV ಅದಿಂತ ತಂದಿಲ್ಲ ಅನ್ನಂಗಿಲ್ಲ, ಎಲ್ಲಾ ತಂದೈತಿ.
ಅಣ್ಣ, ಯಾವ ರೀತಿ ಡೆಕೋರೇಷನ್ ಮಾಡ್ತೀರಣ್ಣ ಇವತ್ತಿಗೆ?
ಈ ಹಳದಿ ಕಲರ್ ಐತಲ್ಲ, ಇದೇ ಸೇಮ್ ಅಷ್ಟು ಇದೇ ತರನ ಮಾಡೋದು ನಾವು.
ಪಿಪಿ ಎಷ್ಟು ರೇಟ್ ಕಟ್ತೀರಣ್ಣ?
ಪಿಪಿ ಒಂದ್ 6 ಅಡಿ.
ಚಟ್ ಎಷ್ಟು?
ಚಟ್ ನನ್ನ ಮಠ ಇರ್ತದ ನೋಡ್. ಚಟ್ಟ ನನ್ನ ಮಠ ಇರ್ತದ, ನನ್ನ ಎದೆ ಮಠ ಇರ್ತದ ಚಟ್.
ಹಾಂ.
ಅಲ್ಲಿದ್ದ 6 ಅಡಿ.
ಟೋಟಲ್ ಒಂದು 12 ಅಡಿ.
ಹಾ.
ಚಟ್ ಎಷ್ಟು ವೇಟ್ ಇರ್ತದೆ?
ಚಟ್ ಒಂದ್ 5ರಿಂದ 6 ಕೆಜಿ ಬರ್ಬೋದು. ನಾವು ಮಾಡಿಸ್ದಂಗ ಐತಿ ಚಟ್. ನಾವ್ ಎಷ್ಟು ವೇಟ್ ಓಡಿಸ್ಬೇಕು ಅನ್ನಿಸ್ತತಿ ಅಷ್ಟು ವೇಟ್ ಇಡ್ಬೋದು.
ಈಜ್ ಎಷ್ಟು ದಿನಕ್ಕೊಮ್ಮೆ ಹಾಕ್ತೀರಣ್ಣ?
ಈ ಸಕಾಲಪ್ಪ ರನ್ನಿಂಗ್ ತಗೊಂಬರ್ತೇವೆ.
ರನ್ನಿಂಗ್ ಎಷ್ಟು ಕಿಲೋಮೀಟರ್?
ರನ್ನಿಂಗ್ ನಮ್ಮ ಮನಿದ್ದ ಈಗ ತಗೊಂಬಂದಿವಲ್ಲ, ಇಲ್ಲಿದ್ದ ಇಲ್ಲಿ ಒಂದ್ 10 ರೌಂಡ್ ಹೊಡ್ಸ್ಕೊಂಡ್ ಹೋಕವಿ. ಒಂದ್ ಇಲ್ಲಿ ನಮ್ಮ ಮನಿದ್ದ ಇಲ್ಲಿಗೆ ಅಂದ್ರ ಒಂದ್ 3-4 ಕಿಲೋಮೀಟರ್ ಆಕತಿ. ಇಲ್ಲಿದ್ದ ಬೈಪಾಸ್ ಇಂದ ಈ ಬ್ರಿಡ್ಜ್ಗೆ,
ಒಂದ್ 8 9 ಕಿಲೋಮೀಟರ್ ಹೋಗತ್ತೇನೆ.
ಆ ಬ್ರಿಡ್ಜ್ಗೆ ಈ ಬ್ರಿಡ್ಜ್ಗೆ 10 ರೌಂಡ್ ಹೊಡಿತೇವಿ. ಒಂದ್ ಮಗ್ಲ 10 ರೌಂಡ್ ಆಕತಿ. ಒಂದ್ ಮಗ್ಲ 10 ರೌಂಡ್ ಅಂದ್ರೆ ಎರಡು ಸೈಡ್ 20 ರೌಂಡ್ ಆಕತಿ. 20 ರೌಂಡ್ ಹೊಡ್ಸ್ಕೊಂಡ್ ಹೋಕವಿ. ಕೆರೆ ಸರಳ ಬೆಲ್ಲಕ್ ಇದು.
ಅಣ್ಣ, ಎತ್ತಿ ತಯಾರಾಗಕ ಫುಡ್ ಕೊಡ್ತಾರಣ್ಣ? ಈಗ ಹಾಲು ತತ್ತಿ ಯಾವ ರೀತಿ ಏನಾರು ಕೊಡ್ತಾರಣ್ಣ?
ನಾವು ನಡದಿಂದ ಕೊಡಲ್ಲ. ಹಬ್ಬ ಒಂದ್ ತಿಂಗಳ ಮುಂಚೆ ಇರ್ತಾನ ಕೊಡ್ತಾವಿ. 2 ದಿನಕ್ 3 ದಿನಕ್ಕೆ ಒಮ್ಮೆ ಹಾಕ್ತೇವಿ. ಅಲ್ಲಿಂದ ಹಾಕಿಂದ ಮತ್ತೆ ನಡದಿಂದ ಏನ್ ಹಾಕಲ್ಲ. ಅದ ಮೇವು ಅದ ನೀರು ಒಂದ್ ಸ್ವಲ್ಪ ನುಚ್ಚಿಡ್ತಾವ ಅಷ್ಟ, ಮತ್ತೇನಿಲ್ಲ.
ಇದನ್ನ ತರಕ ಯಾರ ನಿಮ್ಗೆ ನಾಲೆಜ್?
ಚಿಕ್ಕ ತಿರುಪತಿ ಅಧಿಪತಿ ಊರಿ ಮಾಲೀಕರು ನಟರಾಜಣ್ಣ ಅಂತ ಹೇಳಿ ಅವರು ಲಿಂಕ್ ಮಾಡಿ ಕೊಡ್ಸ್ಯಾರ ನಮ್ಮ ಊರಿನ.
ಹಳೆಯ ರಾಣೇಬೆನ್ನೂರು ಹುಲಿ ಬಗ್ಗೆ ಏನ್ ಹೇಳ್ತೀರ ನೀವು?
ಆ ಹೋರಿ ಬಗ್ಗೆ ಮಾತಾಡಕಣ ಪದಗಳ ಅಂತಂದು ಅಂತಂದಂತ್ರು ಏನು ಬರಲ್ಲ. ಯಾಕಂದ್ರ ಆ ಹೋರಿ ಅಂತ ದೇವ್ರದ್ದಂಗಣ. ಮನೆ ಒಳಗಾದ್ರೆ ಯಾರು ಏನು ಮಾಡಿಲ್ಲ. ಆದ್ರೆ ಹಬ್ಬದೊಳಗ ಮಾತ್ರ ಇವ್ರನ್ನೊಬ್ರನ್ನ ಬಿಟ್ಟು ಇನ್ನೊಬ್ರು ಯಾರನ್ನೂ ಮುಟ್ಟಿಸಿಲ್ಲ ಅಣ್ಣ. ಅದು ಒಂತ್ರ ಮಾತ್ರ. ಯಾಕಂದ್ರ ಒಂದು ಸಣ್ಣ ಮನೆಗಿಂದ ಮಗು ಏನ ಆ ಹೋರಿನ ಎರಡು ಸವಾಣ.
ಕೈಯಾಗ ಟ್ಯಾಟೋ ಹಾಕ್ಸಿರಣ್ಣ, ಅದ್ರ ಬಗ್ಗೆ ಅಭಿಮಾನ ಬಗ್ಗೆ?
ಏನಿಲ್ಲಣ್ಣ, ಹೋರಿ ತಿರ್ಕಂದ ಮೇಲೆ ಮತ್ತ ಅದ್ರ ಸವಿ ನೆನಪಿಗಾಗಿ ಅಂತಂದ್ ಹೇಳ ಭಾಳ ಹೋರಿ ತಗೊಂಬಂದ್ವಣ್ಣ. ನಮ್ಗೆ ಯಾವ ಹೋರಿನೂ ಇಲ್ಲಿವರೆಗೂ ಆದ್ರೂ ಯಾವ ಸೆಟ್ ಆಗಿಲ್ಲ. ಹಂಗಾಗಿ ಆ ಹೋರಿ ನೆನಪಿಗೋಸ್ಕರ ನಮ್ ಜೊತೆಗೆ ಅದು ಇಲ್ಲ ಅಂತಂದ್ರೆ ಅದ್ರದ್ದು ಟ್ಯಾಟೋ ಅಂದ್ರೆ ಒಂದ್ ಇರ್ಲಿ ಅಂತಂದ್ ಹೇಳ ಟ್ಯಾಟೋ ಹಾಕಿಸ್ತೀನಿ.
ಇವನು ನಮ್ಮ ಊರಿ ದೊಡ್ಡ ಹುಚ್ಚ ಅಭಿಮಾನಿ.
ಅಣ್ಣ, ನಾವು ಹೇಳ್ತಾವಣ್ಣ, ರಾಣೆಬೆನ್ನೂರು ಹುಲಿ ಫಸ್ಟಿಗೆ ಇದ್ದದ್ದು ಹುಲಿ ಐತಲ್ಲಣ್ಣ, ಮೂರು ಒಂದ್ ಗೇಣ್ಯಾಗ ಚಟ್ಟ ಇತ್ತು ಅಣ್ಣ ಹೋರಿದು. ಆ ಹೋರಿ ಹಬ್ಬ ಮಾಡಿದ್ದು ಲೆಕ್ಕಕ್ಕೆ ಈಗ ಯಾರು ಈಗಿರೋ ಹೋರಿ ಯಾವ ಮಾಡಲ್ಲಣ್ಣ. ಆ ಹೋರಿ ಏನಾರ ಈಗ ಇದ್ದಿದ್ರೆ ಕಾಂಪಿಟೇಷನ್ ಈಗೂ ಕೊಡ್ತಿದ್ವಿ ನಾವು. ಆದ್ರೆ ಈಗೆಲ್ಲ ಅದ್ರ ನೆನಪು ಸವಿ ನೆನಪಿಗಾಗಿ ಮತ್ತೊಂದು ಹುಲಿ ತಂದೆವಣ. ಅದೇ ಹೆಸರು ಅದು ರಾಣೆಬೆನ್ನೂರು ಹುಲಿ ಹೆಸರು ಉಳಿಸಿದ್ರೆ ಫಸ್ಟ್ ನಮ್ಮ ರಾಣೆಬೆನ್ನೂರಲ್ಲಿ ಹೋರಿ ಹಬ್ಬದ ನಮ್ಮ ಮರಿಯಪ್ಪನ ರಾಣೆಬೆನ್ನೂರಲ್ಲಿ ಹುಲಿ ಅಂತ ಹೆಸರು ಯಾವ್ದು ಇಲ್ಲಣ್ಣ. ಈಗ ಇತ್ತಿತ್ಲಾಗ ಬಂದಿದಣ್ಣ. ಅವರು ಮೂರ್ ಅಗಲ ಚಟ್ಟ ಹಾಕ್ತಾರ ಅಣ್ಣ ಅಗಲ. ಆದ್ರ ಅದು ಒಂದು ಗೆಣ್ಣೆ ಚಟ್ಟ ಹಬ್ಬ ಮಾಡೈತಿ ರಾಣೆಬೆನ್ನೂರು ಹುಲಿ.
ಚಟ್ಟಿನ ಬಗ್ಗೆ ಅಂದ್ರ ಆ ಚಟ್ಟ ಈಟ ನಮ್ದು ಈಗ ದೊಡ್ಡ ದೊಡ್ಡದಾಗಿ ಕಟ್ತಾರ, ಅಗಲ ಕಟ್ತಾರ, ಔಚಾಕ್ ಬರ್ಲಿಲ್ಲ ಕಟ್ತಾರ. ಹತ್ತರಿಗೆ ಔಚಾಕ ಇದು ಮಾಡದ ಹೌದಲ್ಲ?
ಮಾತಾಡು.
ಈ ಹಿಡಿಯರ್ಗೆ ಏನು ನಾವು ಹಿಡಿಯರಿಗೆ ಇದುವರೆಗೂ ಕೈ ಮಾಡಿಲ್ಲ, ಕೈ ಮಾಡೋದಿಲ್ಲ. ನಮ್ಮ ಅವ್ರ ಜೀವ ಮ್ಯಾಲ ಇದನ್ ಬಿಟ್ಟು ಅವ್ರ ಹತ್ತಾರ, ನಾವು ನಮ್ಮ ಇದಕ್ಕಂತ ನಾವ್ ಹಾಕ್ಯಂಡ್ ಇರ್ತೇವೆ ಅಷ್ಟ, ಮತ್ತೇನಿಲ್ಲ ಅದ್ರಾಗ. ಈಗ ಹತ್ತರಿಗೆ ಇಷ್ಟ ಆಗಲ ಚಟ್ಟಿದ್ರು ಹತ್ತಾರ, ಇಷ್ಟಾಗ ಇಷ್ಟ ಚಟ್ಟಿದ್ರು ಹತ್ತಾರ. ಈಗ ಹೆಂಗ ಆಗ್ಬಿಟ್ಟೈತಪ್ಪ ಅಂದ್ರ ದೊಡ್ಡ ದೊಡ್ಡ ಚಟ್ಟ ಕಟ್ತಾರ, ಔಚಾಕ್ ಬರ್ಲ ಪೌಚಾಕ್ ಬರ್ಲ. ಅದ್ ನಮ್ದು ಆದ್ರ ಒಂದ ಗೆಣ ಅಗಲ ಚಟ್ಟ ಹತ್ತದ, ಎಷ್ಟು ಇಷ್ಟೇ ಇರ್ತದ, ಇಷ್ಟೇ ಆಗಲ.
ಹೋರಿ ಹಬ್ಬ ಖರ್ಚು ಎಷ್ಟಾಗತ್ತಣ್ಣ ಒಂದ್ ಕಡೆ ಒಂದ್ ಹಬ್ಬಕ್ಕೆ ಹೋದ್ರೆ?
ಒಂದ್ ಹಬ್ಬಕ್ಕೆ ಒಯ್ದ್ರ ಒಂದ್ 15 ಆಗ್ಬೋದು, ಒಂದ್ 20 ಆಗ್ಬೋದು, ಆ ಹುಡ್ರ ಮೇಲೆ ಡಿಫ್ರೆಂಟ್. ಅಂದ್ರ ಒಂದ್ ಹಬ್ಬದಲ್ಲಿ ಜಾಸ್ತಿ ಜನ ಬಂದಿರ್ತೈತಿ, ಊಟಕ್ ಖರ್ಚು, ಮತ್ತ ಸ್ಟಾರು ಸೂಪರು ಎಲ್ಲ ಕೊಡಿಸ್ಬೇಕಲ್ಲ, ಎಲ್ಲದಕ್ಕೆ ಖರ್ಚು ಐತಿ. ಹಂಗಾಗಿ ಈಗ 5,000 ಮಾಡ್ಯಾರ. ನಾವು ಹೋದಾಗ 101 ರೂಪಾಯಿ ಇತ್ತು, ಕಡೆಗೆ 501 ಮಾಡಿದ್ರು, ಆಮ್ಯಾಕ 600 ರೂಪಾಯಿ ಇತ್ತು, ಆಮ್ಯಾಕ ಸೀದಾ 1000 ಒಯ್ದ್ರು, ಆಮ್ಯಾಕ 1500 ಕಂಡ ಅಲ್ಲ, ಸೀದಾ 2000ನ.
ಎಂಟ್ರಿ ಫೀಸ್ ನೀವು ಕಮ್ಮಿ ಮಾಡ್ಬೇಕಂತ.
ಎಂಟ್ರಿ ಫೀಸ್ ಕಮ್ಮಿ ಮಾಡ್ಬೇಕು, ಈ 3-4 ದಿನ ಪ್ರೈಸ್ ಕೊಡ್ತಾರಲ್ಲ ಅದನ್ನ ಕಮ್ಮಿ ಮಾಡ್ಬೇಕು. ನಾವು ಎಲ್ಲಾ ಯೂಟ್ಯೂಬ್ನವ್ರು ಬಂದಾರ, ಕೇಳ್ಯಾರ, ಹೇಳೇವಿ. ಅವ್ರ ರೊಕ್ಕ ಮಾಡಾಕ್ ನಿಂತಾರೋ ಏನ್ ಹಬ್ಬ ಇಟ್ಟು ಹೆಸರು ಉಳ್ಸ್ಯಾರ ನಿಂತಾರೋ. ನಮ್ ತಿಳು ಮಟ್ಟಿಗೆ ಬಸಾಪುರದಾಗ ಒಂದ್ ಹಬ್ಬ ಆಗೋದು, ಅದು ಚೆನ್ನಾಗ್ ನಡೆಯೋದು. ಬ್ಯಾಡಗಿಯಲ್ಲಿ ನಡೆಯೋದು, ಅದು ಚೆನ್ನಾಗ್ ನಡೆಯೋದು. ಆಮ್ಯಾಲ ಈ ಮಲ್ಲೂರಾಗ ಅದೇ ಸುಮ್ಮನೆ ಈ ಖುಷಿಯ ಬಟ್ ಬಿಡೋದ್ ಪಾಡಪ್ಪ. ಮಲ್ಲೂರಾಗ ಇಡ್ತಾರಲ್ಲ, ಸುಮ್ಮ ಅವ್ರ ಖುಷಿಗೆ ಅವ್ರ ಕುಣದು ಹೋಗ್ಬಿಡ್ತಾರಂತ. ಪ್ರೈಸ್ ಬೇಡ ಏನು ಬೇಡ, ಹಂಗಾರ ಆಡಾಕ್ ಕೊಡ್ರಪ್ಪನ. ಈಗ ಏನಪ್ಪ 4 4 5 5 ಬೈಕ್ ಇಡ್ತಾರ, ಅವು ಯಾ ಎತ್ತಿಗೆ ಅನ್ನೋದು ಗೊತ್ತಾಗಲ್ಲ, ಯಾ ಎತ್ತಿಗೆ ಅನ್ನೋದು ಗೊತ್ತಾಗಲ್ಲ, ಯಾ ಎತ್ತ ಹಬ್ಬ ಮಾಡ್ಯಾವ ಅನ್ನೋದು ಗೊತ್ತಾಗಲ್ಲ.
ಮನೆ ಕಟ್ಟಿ ಪ್ರೈಸ್.
ಮನ್ಯಾಗ ಕಟ್ಟೋದು ಪ್ರೈಸ್ ಒಯ್ಯೋದು. ಯಾ ಎತ್ತಿಗ್ಯಾರ ಈಗ ಕೊಟ್ಟದ್ದು ನಾ ಬೈಕ್ ನೋಡಿಲ್ಲ, ಒಬ್ರು ಬೈಕ್ ತಗೊಂಡ್ ಅಡ್ಡಾಡಲ್ಲ. ನಮ್ಮ ಹೋದವು ನಮ್ಮ ಹುಡ್ರು ಎಲ್ಲಾರು ತಗೊಂಡ್ ಅಡ್ಡಾಡ್ತಾರೆ, ನಮ್ಮ ಹಳೆ ಹುಲಿ ಹೋದವು ಎಲ್ಲಾರು ತಗೊಂಡ್ ಅಡ್ಡಾಡ್ತಾರೆ. ಈ ಚಂಬರ್ ಕೊಡ್ಲಿ ನಮ್ ಕಣ್ಣೆದ್ರಿಗೆ ಕೊಡ್ಬೇಕಾ? ಕಣ್ಣೆದ್ರಿಗೆ ಕೊಡೋದಲ್ಲ. ಕೊಡಂಬೆಗ ಆತ ಹಬ್ಬ, ಅಲ್ಲಿ ಕಣ್ಣೆದ್ರಿಗೆ ಕೊಟ್ರು ಯಾರಿಗೆ ಆಯ್ತು ಅನ್ನೋದು ಗೊತ್ತಾತ ಪ್ರೈಸ್. ಅಲ್ಲಿ ಇದ್ವು ಕೊಟ್ರು, ಇಲ್ಲಿ ಕಣ್ಣೆದ್ರಿಗೆ ಕಾಣಂಗಿಲ್ಲ ಪ್ರೈಸ್. ಮತ್ತೆ ಎಲ್ಲೋ ಒಂದ್ ತಾಲಿ ಇಟ್ಟವೆ ಅಂತಾರ, ಅವು ಕಾಣಂಗಿಲ್ಲ. ಒಂದ್ ಚಂಬರ್ ಕಾಣಬೇಕಾ? ಚೆಂಬು ಕಾಣಲ್ಲ.
ಹೋದ ವರ್ಷ ಯಾವ ಹಬ್ಬ ಚೆನ್ನಾಗಿತ್ತಣ್ಣ ನಿಮ್ಮ ಅನ್ಸಿಕೆ?
ನಮ್ಮ ಅನ್ಸಿಕೆ ಮಟ್ಟಿಗೆ ಹೋದ ವರ್ಷ ಅಂದ್ರ ಕೊಡಂಬಿ ಹಬ್ಬ ಒಂದ್ ಚಲೋ ಆತು. ಯಾಕಂದ್ರ ಹಿದ್ರಿಗೆ ಯಾರಿಗೇ ಕೊಡ್ಲಿ ಅವ್ರ ಪ್ರೈಸ, ಅದ ಹಿದ್ರ ಬದ್ರ ಕೊಟ್ರು, ಹಂಗ್ ಕೊಡ್ಬೇಕು ಪ್ರೈಸ್. ಹಂಗ್ ಕೊಟ್ಟಾಗ ಇವ್ರಿಗೆ ಕೊಟ್ಟಾರ ಅನ್ನೋದು ಗೊತ್ತಾಗದ. ಇಲ್ಲಿ ರಾಣೆಬೆನ್ನೂರಾಗ ಹಬ್ಬ ಇಟ್ರು, ಅವತ್ತಿನ ದಿವಸನ ಕೊಟ್ರು, ಯಾರಿಗೆ ಐತೆ ಅನ್ನೋದು ಗೊತ್ತಾತ ಪ್ರೈಸ್. ಹಂಗಾರ ಮಾಡ್ಬೇಕು.
ಅಣ್ಣ, ಹುಲಿ ತೀರ್ಕೊಂಡ ಮ್ಯಾಕ ಇನ್ನೊಂದು ಹೋರಿ ತಂದೆ, ಆ ಹೋರಿ ಎಷ್ಟು ಹಬ್ಬ ಮಾಡಿದ್ದ?
ಈ ಚಿಕ್ಕ ತಿರುಪತಿ ನಾಯಕ್ ಕಳ್ಸ್ಯಾರಲ್ಲ ನಟರಾಜ್ ಅಣ್ಣಾರ, ಅವರ ಒಂದು ಹೋರಿ ತೆಗೆದು ನಮ್ಗೆ ಯಾಕೆ ಕಳ್ಸಿದ್ರು. ಆ ಹೋರಿ ಸಾಣದು ಆರಲ್ ಇತ್ತು. ಅದ ಆರಲ್ ಇದ್ರ ಅದ ಹೋದ ವರ್ಷ ಕೋಡಂಬೆಲಿ ಒಂದ್ ಹಬ್ಬ ಮಾಡಿದ್ವಿ, ಅದು ಸಾಣದಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಕೈ ಹಾಕಿ ಮುಂದಕ್ಕಂತ ಬಂದ್ ಬಿದ್ದ. ಬಿದ್ದದಕ್ಕ ನಾವು ಮನ್ಯಾಗ ಕಟ್ಟಿದ್ವಿ ಅದನ್ನ. ಮನ್ಯಾಗ ಕಟ್ಟಿ ಮತ್ತ ಯಾಕ ನಮಗೆ ಅದು ಹಿಡಿಸ್ತಿಲ್ಲ. ಹೋರಿ ಚೆನ್ನಾಗೈತಿ, ಸ್ಪೀಡ್ ಐತಿ, ಅದು ಐತಿ, ಹಿಡಿಸ್ತಿಲ್ಲ. ಹಿಂಗ ನಮ್ಮ ಮಾಮಾರ, ಅವ್ರಿಗೆ ಮಾಮಾರ ಅಂತಾರ ನಟರಾಜ್ ಅಣ್ಣರಿಗೆ, ಮಾಮಾರ ಅದು ಹೋರಿ ನಮ್ಗೆ ಇಷ್ಟ ಆಗ್ಲಿಲ್ಲ, ಅವ್ರು ಮತ್ತೊಂದು ಮಾಮಾರ ಯಾಕೆ ಕಳಿಸ್ತೀನಿ, ನೀವು ಅದನ್ನ ನೋಡ್ಕೇರಿ ಅಂತಂದು ಅಲ್ಲಿಗೆ ಕರ್ಸಿದ್ರು ಅವ್ರನ್ನ ಹಬ್ಬ ಮಾಡಾಕ. ಆಮೇಲೆ ಎಂತ ಇದ್ರಾಗ ಒಂದ್ ಹಬ್ಬ ಮಾಡಿಲ್ಲ, ಅದ್ರಾಗ ಎರಡ್ ಹಬ್ಬ ಮಾಡಿಲ್ಲ.
ಚೆನ್ನಾಗ್ ಹಬ್ಬ ಮಾಡ್ರಣ. ಮುಂದ ಮಲ್ಲೂರ್ ಹಬ್ಬ ನಾವು ಬರ್ತಾ ಇದೀವಿ, ಎಲ್ಲ ಮಾಡ್ತೀವಿ. ಚೆನ್ನಾಗ್ ಹಬ್ಬ ಮಾಡ್ರಿ, ಯಾರು ಹೊಡೆದಾಟ ಮಾಡ್ಲಿಲ್ಲಂಗ ಹಬ್ಬ ಮುಂದಕ್ಕೆ ನಡೀಲಿ.
ಹೊಡೆದಾಟ ಅನ್ನೋದ ನಮ್ಮ ಊರಲ್ಲಿ ಯಾರು ಮಾಡಲ್ಲ. ನಮ್ದು ಪಾಳ್ಯದಾಗಾರ ಕೇಳು, ಯಾವ ಊರಾಗಾರ ಹೋಗಿ ಕೇಳು, ಪಾಳ್ಯದಾಗ ನಿಂತ್ರ ನಾವ ಹೇಳ್ತೇವ್ ಜನಕ್ಕ, ಗುಡ್ಡೆ ಹಾಕ್ಬೇಡ್ರಿಪ್ಪ, ಮುಂದಕ್ ನಡ್ರಿ, ನಮ್ಮನ್ನು ಫ್ರೀ ಬಿಡ್ರಿ, ನೀವು ಗುಡ್ಡೆ ಹಾಕ್ಯಂಡ್ ಸಾಯ್ರಿ ಮುಂದ ಅಂತ ನಾವ್ ಹೇಳ್ತೇವೆ. ನಾವು ಕರೆಕ್ಟ್ ಆಗಿ ಹೇಳ್ತಿರ್ತೇವೆ, ನೀ ಇಷ್ಟ ಅಷ್ಟ ನೀವು ನಿಂತಿರಲ್ಲ ಅಷ್ಟ ನಿಂತ್ಕೊಂಡ್ಬಿಟ್ರ ಯಾವ ಊರಿಗೆ ಅನಾಹುತ ಆಗಲ್ಲ. ಒಂದ್ ಊರ್ ತಪ್ಸ್ಕೊಂಬಂದ್ರು ಮತ್ತ ಮಗ್ಲಾಗ ಹಾಸಿಕೋತ ಅದು ಊರಿ, ಹೌದಾ? ಯಾರಿಗೆ ಅನಾಹುತ ಆಗಲ್ಲ. ಒಂದ್ ಊರಾಗ ಹಾಕ್ತಾರಪ್ಪ ಗುಡ್ಡಿನ ಭಾರಿ ಹಾಕ್ತಾರ. ಒಂದೊಂದ್ ಊರಲ್ಲಿ ಹಂಗ ಆಗದ ಗುಡ್ಡಿ ಹಾಕದ. ನೋಡ್ ಕೊಡಂಬ್ಯಾಗ ಹೆಂಗಾಯ್ತಂದ್ರ ಅತ್ಲಾಗ ಒಂದ್ ಊರಿ, ಇತ್ಲಾಗ ಒಂದ್ ಊರಿ, ಕಗ್ಗ ಒಂದ್ ಊರಿ, ಟಿಪಿ ಒಂದ್ ಊರಿ ಹಾಕ್ಬಿಟ್ರು.
ಆಮ್ಯಾಕ ಔನ್ಸ್ ಬಾಯಾಗ ಅಷ್ಟ ಸಿಸ್ಟಮೆಟಿಕ್ ಇರ್ತಾರೆ. ಅದು ಮಧ್ಯಾಹ್ನಕ್ಕೆ ಹಬ್ಬ ಬಂದ.
ಅಣ್ಣ, ನಿಮ್ ಬಗ್ಗೆ, ಹೋರಿ ಬಗ್ಗೆ ಪರಿಚಯ ಮಾಡಿಕೊಟ್ಟು ಧನ್ಯವಾದ.
Thank you, thank you.